Koppal ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಂಜನೇಯ ದೇವಸ್ಥಾನ ಅಂಜನಾದ್ರಿ ಬೆಟ್ಟ ಆನೆಗುಂದಿಯಲ್ಲಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರರಂದು ವಿಶ್ವನಾಥ ಮೂರಡಿ ಪ್ರಭಾರಿ ತಹಶೀಲ್ದಾರರು ಗಂಗಾವತಿಯವರ ನೇತೃತ್ವದಲ್ಲಿ ಆಂಜನೇಯ ದೇವಸ್ಥಾನ ಚಿಕ್ಕರಾಂಪುರ ಅಂಜನಾದ್ರಿ ಬೆಟ್ಟದಲ್ಲಿ ಹುಂಡಿ ತೆರೆಯಲಾಗಿದ್ದು, ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರರ ಅವಧಿಯಲ್ಲಿ ಒಟ್ಟು ನಲವತ್ತೊಂದು ದಿನಗಳ ಕಾಲ ಒಟ್ಟು ಇಪ್ಪತ್ತು ಲಕ್ಷದ ಮೂವತ್ತಾರು ಸಾವಿರದ ನಾನೂರ ಅರವತ್ತೈದು ರೂಪಾಯಿಗಳು ಸಂಗ್ರಹವಾಗಿದ್ದು, ಒಂದು ವಿದೇಶಿ ನೋಟು ಮತ್ತು ಐದು ವಿದೇಶಿ ನಾಣ್ಯ ಹುಂಡಿಯಲ್ಲಿ ಸಂಗ್ರಹವಾಗಿದೆ. ಈ ಸಂದರ್ಭದಲ್ಲಿ ಮಹಂತಗೌಡ ಗ್ರೇಡ್ ಟು ತಹಶೀಲ್ದಾರರು, ಶಿರಸ್ತೆದಾರರಾದ ರವಿಕುಮಾರ್ ನಾಯಕವಾಡಿ, ಮೈಬೂಬಾ ಅಲಿ, ಕೃಷ್ಣವೇಣಿ, ಕಂದಾಯ ನಿರೀಕ್ಷಕರಾದ ಮಂಜುನಾಥ ಹಿರೇಮಠ, ಮಹೇಶ್ ದಲಾಲ, ಹಾಲೇಶ್, ತಹಶೀಲ್ ಕಾರ್ಯಾಲಯದ ಸಿಬ್ಬಂದಿಗಳಾದ ಶ್ರೀಕಂಠ, ಗುರುರಾಜ, ಮಂಜುನಾಥ, ಸುಧಾ, ಶ್ರೀರಾಮ ಜೋಶಿ, ಹನುಮೇಶ ಪೂಜಾರ, ಗ್ರಾಮ ಆಡಳಿತಾಧಿಕಾರಿ ಮತ್ತು ಗಂಗಾವತಿ, ವೆಂಕಟಗಿರಿ, ಮರಳಿ ಗ್ರಾಮ ಆಡಳಿತಾಧಿಕಾರಿ, ಗ್ರಾಮ ಸಹಾಯಕರು ಹಾಗೂ ಪಿಕೆಜಿಬಿ ಸಣಾಪುರ ಬ್ಯಾಂಕ್ ಸಿಬ್ಬಂದಿಗಳಾದ ಸುನಿಲ್, ರಾಜಶೇಖರ್, ಪೊಲೀಸ್ ಸಿಬ್ಬಂದಿ ಹಾಗೂ ಹರೀಶ್ ಶ್ರೀನಿವಾಸ್, ಮಹಿಳಾ ಸೇವಾ ಮಂಡಳಿ, ಪಗಡದಿನ್ನಿ ಕ್ಯಾಂಪ್ ಮತ್ತು ಪ್ರವಾಸಿ ಮಿತ್ರ ಹನುಮಂತಪ್ಪ, ಬೇನಾಳಪ್ಪ ಸಿಬ್ಬಂದಿಗಳು ಹಾಗೂ ವೆಂಕಟೇಶ ದೇವಸ್ಥಾನದ ಸಿಬ್ಬಂದಿ ವರ್ಗ ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಈ ಕಾರ್ಯವು ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ಸಿಸಿಟಿವಿ ಕ್ಯಾಮೆರಾ ಹಾಗೂ ವಿಡಿಯೋ ಕಣ್ಗಾವಲಿನಲ್ಲಿ ನಡೆಯಿತು. ಇನ್ನು ಕಳೆದ ಬಾರಿ ದಿನಾಂಕ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರರಂದು ಹುಂಡಿ ತೆರೆಯಲಾಗಿತ್ತು. ಆಗ ಇಪ್ಪತ್ತೇಳು ಲಕ್ಷದ ಹದಿನಾರು ಸಾವಿರದ ಎಂಬತ್ತಾರು ರೂಪಾಯಿ ಸಂಗ್ರಹವಾಗಿತ್ತು ಅಂತ ತಿಳಿಸಲಾಗಿದೆ. Sharanappa, N K S T V four, Gangavathi.